ವರ್ಜನೆ ಮಾಡಬೇಕು. ಗಂಧಲೇಪನವನ್ನು ಮಾಡಬಾರದು, ಜೇನುಡಬಾರದು, ಉದ್ದುಗಾಗಿದ ಭಕ್ಷ್ಯವನ್ನು ಉಣಬಾರದು, ಜಲದೊಳಗೆ ಕುಣಿದಾಡಬಾರದು, ಅಸತ್ತಾಗ್ರಹಣವನ್ನು ವರ್ಜನೆ ಮಾಡಬೇಕು, ಅನೃತಂ ಸುಳ್ಳು ಹೇಳಬಾರದು, ಹಗಲು ನಿದ್ರಿಸಬಾರದು. ಇವಿಷ್ಟು ಬ್ರಹ್ಮಚಾರಿಯು ವ್ರತದಲ್ಲಿರುವಾಗ ಪಾಲಿಸಿಕೊಂಡಿರಬೇಕಾದಂತಹ ನಿಯಮಗಳು. ಏಕಾಲಿಂಗೇ ಕಲೆ ತಿಸ್ರಃ ಅಪಾನೆ ಪಂಚಮೃತ್ತಿಕಾ.
ಶರಣಂ ಪವಿತ್ರಂ ವಿತತಂ ಪುರಾಣಂ ತೇನ ಪೂತಸ್ತರತಿ ದುಷ್ಕೃತಾನಿ ತೇನ ಪವಿತ್ರೇಣ ಶುದ್ಧೇನ ಪೂತಾ ಅತಿಪಾಪ್ಮಾನಮರಾತಿಂ ತರೇಮ.
ತೇನ ಸ್ವಾಮಿಗಳ ದಿವ್ಯ ಚರಣಾರವಿಂದಕ್ಕೆ
ಕಾಣ್ತಿಲ್ಯಾ ನಿನಗೆ? ಇಲ್ಲಿ ಮೇಲೆ ಹತ್ತಿ ನೋಡು. ಹತ್ತು ಸುಗಂಧರಾಜ ನೋಡಲ್ಲಿ.
ಧರ್ಮ ಕಾರ್ಯವನ್ನ ಅನುಷ್ಠಾನ ಮಾಡುವಂತಹ ಭಾರತ ಕಲ್ಯಾಣ ಭಾರತ ಸೇವಾಶ್ರಮ ಅವರಿಗೆ ಯಜಮಾನರು ಬಹಳಷ್ಟು ಪ್ರೀತಿಯಿಂದ ಹಿಂದೆಯೂ ಕೂಡ ಆಚಾರ್ಯಾಯ ಸಂಪ್ರದಾಯ ಶ್ರೀ ಜೈ ನಮಃ ಓಂ ತತ್ಸತ್. ಅಸ್ಮಿನ್ನಸ್ಮಿನ್ನೇವೈವಾಸ್ಮಿನ್ ಬ್ರಹ್ಮವರ್ಚಸಂ ಬ್ರಹ್ಮವರ್ಚಸಮಸ್ಮಿನ್ನೇವೈವಾಸ್ಮಿನ್ ಬ್ರಹ್ಮವರ್ಚಸಂ ಅಸ್ಮಿನ್ ಬ್ರಹ್ಮವರ್ಚಸಂ ಬ್ರಹ್ಮವರ್ಚಸಮಸ್ಮಿನ್ನಸ್ಮಿನ್ ಬ್ರಹ್ಮವರ್ಚಸಂ ದದಾತಿ ದದಾತಿ ಬ್ರಹ್ಮವರ್ಚಸಮಸ್ಮಿನ್ನಸ್ಮಿನ್ ಬ್ರಹ್ಮ.
वर्चसं ददाति।
ವೆನಿಸಿದಂತಹ ಮನೆ ಚಕ್ರಕೋಡಿ ವಂಶ. ಹಾಗೆ ಚಕ್ರಕೋಡಿ ಮನೆಯಲ್ಲಿ ಜನಿಸಿದಂತಹ ಶ್ರೀ ಪಡಾರಿನ ಎಲ್ಲ ವಂಶಸ್ಥರು ಕೂಡ ಧರ್ಮ ಕರ್ಮಾನುಷ್ಠಾನಗಳನ್ನು ಹಿಂದಿನ ಕಾಲದಿಂದಲೇ ನಡೆಸಿಕೊಂಡು ಬಂದವರು. ಹಾಗೆ ಪ್ರಸ್ತುತ ಪಡಾರು ಶ್ರೀಕಾಂತ ಭಟ್ಟರವರ ಮೊಮ್ಮಗ ಸಮನ್ಯು ಸಿದ್ಧಾಂತನಿಗೆ ಇವತ್ತು ಉಪನಯನ ಸಂಸ್ಕಾರ ಎಲ್ಲ ಬಂಧು ಮಿತ್ರರ ಆಶೀರ್ವಾದದೊಂದಿಗೆ ಬಹಳ ಸಾಂಗೋಪಾಂಗವಾಗಿ ನಡೆದಿದೆ. ಪೂರ್ವಭಾವಿಯಾಗಿ ಆಗಬೇಕಾದಂತಹ ನವಗ್ರಹ ಶಾಂತಿ ಹೋಮ, ಚೌಲ ಸಂಸ್ಕಾರಾದಿಗಳು, ಮಹಾಗಣಪತಿ ಹೋಮ ಹಾಗೂ ಕುಲದೇವರಾದ ಉಮಾಮಹೇಶ್ವರನ ಪ್ರೀತ್ಯರ್ಥವಾಗಿ ಶತರುದ್ರಾಭಿಷೇಕ ಪೂರ್ವಕ ಶಿವಪೂಜೆಯನ್ನು ಮಾಡಿಕೊಂಡು ಈ ಉಪನಯನ ಮಂಗಲ ಕಾರ್ಯ ಬಹಳ ವಿಧಿವತ್ತಾಗಿ ಎಲ್ಲರ ವೈದಿಕ ವಿದ್ವದ್ವರೇಣ್ಯರ ಆಶೀರ್ವಾದದೊಂದಿಗೆ ಬಹಳ ಸಾಂಗವಾಗಿ ನೆರವೇರಿದೆ. ಮಾಡಿದ್ರು ಹಾಗೆ ಹುಟ್ಟಿದ ಮೇಲೆ ಜನ್ಮನಾ ಜಾಯತೆ ಜಂತು ಕರ್ಮಣಾ ಜಾಯತೆ ದ್ವಿಜಃ. ಹುಟ್ಟುವಾಗ ತಾನು ಕೇವಲ ಜೀವಿಯಾಗಿ ಹುಟ್ಟಿ ವಿಧಿವತ್ತಾದ ವೇದೋಕ್ತ ಸಂಸ್ಕಾರಾದಿಗಳನ್ನೆಲ್ಲ ಪಡೆದುಕೊಂಡು ದ್ವಿಜನ್ಮವನ್ನು ಪಡೆಯುತ್ತಾರೆ ಅಂತ, ಎರಡನೇ ಜನ್ಮ ಅಂತ ಹೇಳಿ. ಹಾಗೆ ಪ್ರಧಾನವಾಗಿ ಗರ್ಭಾಧಾನಾದಿ ಸಂಸ್ಕಾರವಾಗಿ ಹನ್ನೊಂದನೇ ಸಂಸ್ಕಾರ, ಹತ್ತು ಸಂಸ್ಕಾರ ಚೌಲವರೆಗೆ ಆದಾಗ ಆಗ್ತದೆ ದಶಹೋಮ ಅಂತ ಹೇಳಿ. ಹನ್ನೊಂದನೇ ಸಂಸ್ಕಾರವಾದ ಉಪನಯನ ಸಂಸ್ಕಾರ ಎಲ್ಲ ಸಂಸ್ಕಾರ ಮಾಲೆಯಲ್ಲಿ ಪ್ರಧಾನ ಪಿಂಡೋಲೆಯಂತೆ ಇರುವಂತಹ ಸಂಸ್ಕಾರ. ಉಪವೀತ ಧಾರಣೆಯನ್ನು ಮಾಡಿ.